ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತಿನ ವ್ಲಾಗು ಕೋಟ್ಯಾಂತರ ಜನ ಸೇರಿ ಸಂಭ್ರಮಾಚರಣೆ ಮಾಡ್ತಿರುವಂಥ ಮಹಾಕುಂಭಮೇಳದ ವ್ಲಾಗ್ ಆಗಿರತ್ತೆ. ಸೊ ಇದು ನಮ್ಮ ದೇಶದಲ್ಲಿ ಅಲ್ದಂತೆ, ನಮ್ಮ ರಾಜ್ಯದಲ್ಲಿ ಅಲ್ದಂತೆ ಇಡೀ ವಿಶ್ವದಲ್ಲೇ ದೊಡ್ಡ ಧಾರ್ಮಿಕ ಉತ್ಸವ ಅಂತ ಹೇಳ್ಬೋದು. ಈ ಒಂದು ಮಹಾಕುಂಭಮೇಳ 144 ವರ್ಷಗಳ ಹಿಂದೆ ನಡೆದಿತ್ತಂತೆ. ಸೊ ಹಾಗೆ ಈ ಒಂದು 2025ರಲ್ಲಿ ನಡೀತಾ ಇದೆ. ಮುಂದೆ ಕೂಡ ಇನ್ನೂ 144 ವರ್ಷಗಳ ಬಳಿಕ ಈ ಒಂದು ಮಹಾಕುಂಭಮೇಳ ನಡೆಯುತ್ತೆ ಅನ್ನೋ ಒಂದು ಮಾತು ಕೇಳ್ತಾ ಇದ್ದೀವಿ. ಸೊ ನಾವು ಹಿಂದೆ ಕೂಡ ನೋಡಿಲ್ಲ, 144 ವರ್ಷಗಳ ಹಿಂದೆ ಕೂಡ ನಾವು ನೋಡಿಲ್ಲ. ಹಾಗೆ ಇನ್ನು 144 ವರ್ಷ ಮುಂದೆ ಕೂಡ ನೋಡೋಕ್ಕೂ ಕೂಡ ಆಗಲ್ಲ. ಸೊ ಈಗ ನಾವಿರುವಂಥ ಟೈಮಲ್ಲಿ ಈ ಒಂದು ಮಹಾಕುಂಭ ಮೇಳ ನಡೀತಾ ಇರೋದು ನಮ್ಗಳ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ನಾವುಗಳು ನೋಡ್ತಾ ಇದ್ದೀವಿ ಇದನ್ನೆಲ್ಲನೂ. ಸೊ ಹಾಗಾಗಿ ಈಗ ನಮ್ಮಣ್ಣ ಈ ಒಂದು ಟ್ರಾವೆಲ್ನ ಮಾಡ್ತಾ ಇರೋವಂಥದ್ದು, ಮಹಾಕುಂಭ ಮೇಳಕ್ಕೆ ಹೋಗ್ತಾ ಇರುವಂಥದ್ದು. ಸೊ ಏರ್ಪೋರ್ಟ್ ರೀಚ್ ಆಗಾಯಿತು. ಏರ್ಪೋರ್ಟ್ ರೀಚ್ ಆಗಾದ್ಮೇಲೆ ಕ್ಯಾಬ್ನ ಬುಕ್ ಮಾಡಿಕೊಂಡು ಈಗ ಅಲ್ಲಿಂದ ಹೊರಡ್ತಾ ಇರುವಂಥದ್ದು.
कभी का चेक किया आप?
बहुत अच्छा है। बोलो बोलो।
So guys, here we are at Sangam of Godavari and Yamuna Nadi, and we are waiting for our CM Yoginath ji to come over here and visit us.
Yamuna Sangam.
हाथ में ही पहन के चलना
ये यमुना वाटर।
ओके।
हाँ, ये ग्रीन वाटर यमुना वाटर इधर से आता, दिल्ली, मथुरा, आगरा, वृंदावन होकर।
हाँ।
इधर गंगा वाटर आता उत्तर साइड होकर, ऋषिकेश, हरिद्वार, कानपुर होते हुए आता।
ओके।
उनका जल वाइट रहता, मटमैला।
ओके।
गंगा जी का। उनके जल में फोर्स रहता है, बहाव। इनके जल में बहाव नहीं रहता, गहराई ज़्यादा रहती है। वहाँ पे प्लेटफार्म लगे हुए हैं, अगर उतरना हो इतना जल है, आप उतर टहल सकते हैं। वहाँ स्नान करने के, कपड़े बदलने का सब बना हुआ है।
ओके।
माँ का भेंट करना तो वहाँ दूध फूल नारियल मिलता है, लेकर माँ का आचमन करना हो तो वहाँ मिलता है। कर्म धर्म अपने मन से बताना, हमारा कर्म है कल्याण करना, आपको कर्म है। आज कोई राष्ट्रपति आएंगे,
हाँ।
वो योगी बाबा रहने रुके हैं ना यहाँ पे।
वहाँ योगी बाबा राष्ट्रपति भी आ जाएंगे।
अच्छा,
यहाँ उद्घाटन करने, महाकुंभ का उद्घाटन करने।
ओके।
हाँ, कोई राष्ट्रपति आएंगे।
राष्ट्रपति आ रहे हैं, राष्ट्रपति भी आ रहे हैं।
Okay okay okay.
Draupadi Murmu.
हाँ,
Murmu.
हाँ, द्रौपदी मुर्मू। योगी बाबा आके रुके हुए हैं।
योगी बाबा आके भी गए वहाँ, नाव बंद थी अभी, अभी 10 मिनट हुआ नाव चालू हुए।
हाँ,
ओके.
यहाँ पे आके गए क्या?
हाँ, आया गए, आके गए, घूम रहे, हफ्ते में एक बार आते रहते हैं।
अच्छा अच्छा,
हाँ,
नाव बंद थी, हम लोग सही 10 मिनट पहले नाव चालू हुआ है।
सही टाइम पे आए।
हाँ, सही टाइम पे।
ब्राह्मण भोजन आप जो दे सकते हो अर्पण करेंगे। मस्तक जब बैठा
बड़े भाई कैसे कैसे
एक लोग कपड़े
नहीं।
ये भैया यमुना नदी है, ये यमुना नदी है।
ಓಕೆ, एक मिनट भाई।
इनका जल देखिए।
हाँ वाह हाँ वाह। हाँ वाह हाँ वाह।
आओ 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 आओ।
थोड़ा थोड़ा डाल दो। आओ आओ।
ಇದೇನಪ್ಪ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಸೇರಿ ಕಾಲಿಡಕ್ಕೂ ಜಾಗ ಇಲ್ಲದೆ ಅಷ್ಟು ಜನ ಸಾಗರ ಸೇರಿ ನಡೀತಾ ಇರುವಂಥ ಕುಂಭಮೇಳ ಇಷ್ಟು ವಿಶಾಲವಾಗಿ ಕಾಣಿಸ್ತಾ ಇದೆ ಇದು ಅಂತ ಅಂದ್ಕೊಳ್ತಾ ಇದ್ದೀರಾ. ಸೊ ಇದು ಸ್ಟಾರ್ಟಿಂಗ್ ಡೇಸಲ್ಲಿ ಈ ಒಂದು ಮಹಾಕುಂಭಮೇಳ 44 ದಿನಗಳ ಕಾಲ ನಡೆಯುವಂಥದ್ದು. ಇದು ಮಹಾಕುಂಭ ಉದ್ಘಾಟನೆ ಮಾಡುವಂಥ ಫಸ್ಟ್ ಡೇ ಏನಿರುತ್ತೆ ನೋಡಿ, ಆ ಒಂದು ಡೇಯಲ್ಲಿ ಈ ಒಂದು ವಿಡಿಯೋನ ಮಾಡಿರುವಂಥದ್ದು. ಸೊ ನಾನು ಇದನ್ನು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಇಷ್ಟು ದಿನಗಳ ಕಾಲ. ಸೊ ಏನಕ್ಕಪ್ಪ ಅಂದರೆ ಜಸ್ಟ್ ಫಾರ್ ಕ್ಲಾರಿಟಿಗೋಸ್ಕರ ನಾನು ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ಅದಾದಮೇಲೆ ಓಕೆ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಕೂಡ ಈ ಒಂದು ವಿಡಿಯೋನ ತೋರಿಸೋಣ ಅಂದ್ಕೊಂಡು ಹಾಕೋಣ, ಅಪ್ಲೋಡ್ ಮಾಡೋಣ, ಈ ಒಂದು ಮಹಾಕುಂಭಮೇಳ ತುಂಬಾ ಜಾಸ್ತಿ ವೈರಲ್ ಆಗಿದೆ ಅಂತಂದು ನಾನು ಈ ಒಂದು ವಿಡಿಯೋನ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಾರಿ ಫಾರ್ that, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಸೊ ಹಾಗೆ ಮಹಾಕುಂಭಮೇಳದಲ್ಲಿ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥ ಮೊನಾಲಿಸಾ ಏನು ಎಲ್ಲರೂ ಸಿಕ್ಕಾಪಟ್ಟೆ ನೋಡಿರ್ತೀರ ಟಿವಿಲಿ, ಫೋನ್ಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥದ್ದು ಮೊನಾಲಿಸಾ ಅನ್ನೋರು. ಸೊ ನಾನು ಕೂಡ ಅದನ್ನೇ ಕೇಳ್ತಾ ಇದ್ದೆ ನಮ್ಮ ಅಣ್ಣಂಗೆ, ಮೊನಾಲಿಸಾ ಎಲ್ಲೂ ಸಿಕ್ಕಿಲ್ವಾ ಅಂತ. ಸೊ ಆಗ ಹೇಳ್ತಾ ಇದ್ದು ಇದನ್ನು ಸ್ಟಾರ್ಟಿಂಗ್ ಫಸ್ಟ್ ಡೇ ಅಂದರೆ ಅಷ್ಟು ಇನ್ನು ಆವಾಗ ಈ ಒಂದು ವಿಡಿಯೋ ಮಾಡಿದಾಗ ಅವ್ರಿನ್ನೂ ಏನು ವೈರಲ್ ಆಗೂ ಇರಲಿಲ್ಲ, ಅವ್ರ ಬಗ್ಗೆ ಪರಿಚಯ ಕೂಡ ಇರಲಿಲ್ಲ ಯಾರಿಗೂ.
आपके वीडियो को लाइक शेयर सब्सक्राइब करो।
ಸೊ ಆ ಒಂದು ಡೇ ಒಂದು ಬಲವಾದ ನಂಬಿಕೆ, ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನೀರಿನಲ್ಲಿ ಮುಳುಗಿದ್ರೆ ಎಲ್ಲ ಪಾಪ ಕರ್ಮಗಳನ್ನು ತೊಳೆದು ಹೋಗ್ತೀವಿ ಅನ್ನೋ ಒಂದು ಬಲವಾದ ನಂಬಿಕೆ. ಸೊ ಹಾಗಾಗಿ ಇಲ್ಲಿ ಬರುವವರೆಲ್ಲ ಈ ಒಂದು ನೀರಿನಲ್ಲಿ ಮಿಂದೆದ್ದು ಅಂದರೆ ಮುಳುಗಿ ಬರೋಕೆ, ಈ ಒಂದು ನೀರಿನಲ್ಲಿ ಒಂದು ಸ್ನಾನ ಮಾಡೋಕ್ಕೋಸ್ಕರನೇ ಇಲ್ಲಿ ತನಕ ಬರೋದು. ಸೊ ಹಾಗಾಗಿ ಈ ಒಂದು ಗಂಗಾ ಜಲದಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ಮುಳುಗಿದ್ದು ತದನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಅಲ್ಲಿಂದ ನಮ್ಮಣ್ಣ ಕೂಡ ಈಗ ರೂಮ್ಗೆ ಹೊರಡ್ತಾ ಇದ್ದಾನೆ, ಹೋಟೆಲಲ್ಲಿ ಚೆಕ್ ಇನ್ ಹಾಕ್ತಾ ಇದ್ದಾನೆ. ಸೊ ಫೈನಲ್ ಆಗಿ ಹೋಟೆಲ್ ಕೂಡ ರೀಚ್ ಆಗಾಯಿತು. ಈಗ ನಿಮ್ಮೆಲ್ರಿಗೂ ಈ ಥರ ಒಂದು ಟ್ರಾವೆಲಿಂಗ್ ವೀಡಿಯೋಸ್ ಇಷ್ಟ ಆಗತ್ತಾ ನನಗೆ ತಿಳಿಸಿ ಆಯಿತಾ.
ये ले लो, ये ले लो।
ನೀವು ಕಮೆಂಟ್ ಸೆಕ್ಷನಲ್ಲಿ ನಾನೇ ಕಮೆಂಟ್ನ ಪಿನ್ ಮಾಡ್ತೀನಿ, ಈ ರೀತಿ ಒಂದು ವೀಡಿಯೋಸ್ ನಿಮಗೆ ಟ್ರಾವೆಲಿಂಗ್ ವೀಡಿಯೋಸ್ ಇಷ್ಟ ಆಗ್ತಾ ಇದೆಯಾ ಅಂತ. ಪ್ಲೀಸ್ ಅದಕ್ಕೆ ಎಲ್ಲರೂ ಲೈಕ್ ಮಾಡಿ, ಸೊ that ನನಗೆ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗತ್ತಾ ಟ್ರಾವೆಲಿಂಗ್ ವೀಡಿಯೋಸ್ ಅಂತ. ಸೊ ನನಗೆ ರೆಗ್ಯುಲರ್ ವೀಡಿಯೋಸ್ ಇಷ್ಟ ಆಗುತ್ತಾ ಅಥವಾ ಟ್ರಾವೆಲಿಂಗ್ ವೀಡಿಯೋಸ್ ಇಷ್ಟ ಆಗುತ್ತಾ ಅಂತ. ಈ ಥರ ನಿಮಗೆ ಟ್ರಾವೆಲಿಂಗ್ ವೀಡಿಯೋಸ್ ಇಷ್ಟ ಆದಲ್ಲಿ ನಾನು ಖಂಡಿತವಾಗ್ಲೂ ಟ್ರಾವೆಲಿಂಗ್ ವೀಡಿಯೋಸ್ ಈ ಥರದನ್ನ ಶೇರ್ ಮಾಡ್ತೀನಿ. ಸೊ ನಿಮ್ಮೊಟ್ಟಿಗೆ.
ठीक है।
बहुत ठंडा लग रहा है भाई।
ಸೊ ಅಲ್ಲಿಂದ ಹೊರಟಾಯಿತು. ಏರ್ಪೋರ್ಟಿಗೆ ಬಂದು ಏರ್ಪೋರ್ಟ್ ರೀಚ್ ಆಗಾಯಿತು. ಫ್ಲೈಟ್ ಕೂಡ ಹತ್ತಿ ಆಯಿತು. ಸೊ ಈ ಒಂದು ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching this video. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಹಾಗೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀ ಆಫ್ ಕಾಸ್ಟ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ನೀವು ಕೂಡ ನಿಮ್ಮ ಸಬ್ಸ್ಕ್ರಿಪ್ಷನಿಂದ ನನಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. So thank you for watching this video. Love you all. Take care. Bye bye.